ಮುಕುಂದ, ಮುರಾರಿ, ಶ್ರೀಕೃಷ್ಣ, ಗೋನಂದನ ಹೀಗೆ ಹತ್ತು ಹಲವು ಹೆಸರುಗಳಿಂದ ಕರೆಯಲ್ಪಡುವಂಥ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಗಜೇಂದ್ರಗಡದಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಗ್ತಾ ಇದೆ. ಅದರಲ್ಲೂ ಶಾಲಾ ಕಾಲೇಜುಗಳಲ್ಲಂತೂ ವಿಶಿಷ್ಟ ವಿಭಿನ್ನ ರೀತಿಯೊಳಗೆ ಆಚರಣೆ ಮಾಡುವುದು ಸಹಜ. ಅದರಂತೆ ಇವತ್ತು ನಾವು ನಗರದಲ್ಲಿರ್ತಕ್ಕಂಥ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಆಗಿರ್ತಕ್ಕಂಥ ತುಳಜಾಭವಾನಿ ಶಿಕ್ಷಣ ಸಂಸ್ಥೆಯೊಳಗೆ ನಾವಿದ್ದೀವಿ. ಇವತ್ತು ಇಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ, ಏನೆಲ್ಲ ಕಾರ್ಯಕ್ರಮಗಳಿದ್ವು ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ವೀಕ್ಷಕರೇ. ಎಸ್, ಆಗಲೇ ಹೇಳಿದಾಗ ನಿಮಗೆ ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತಾ ಹೋಗ್ತಿದ್ದೇನೆ. ಸೊ ಇವತ್ತು ಇವರು ವಿಶೇಷವಾಗಿರ್ತಕ್ಕಂಥ ಶ್ರೀಕೃಷ್ಣ ಮತ್ತು ರಾಧೆಯರಿರ್ತಕ್ಕಂಥ ಒಂದು ಫ್ರೇಮ್ ಇದೆ, ಅದ್ರ ಜೊತೆಗೆ ಒಂದು ತಳಿರು ತೋರಣಗಳನ್ನು ಕೂಡ ಕಟ್ಟಿದ್ದಾರೆ, ಅದನ್ನು ತೋರಿಸ್ತೇನೆ ಬನ್ನಿ ವೀಕ್ಷಕರೇ. ಎಸ್, ಈಗ ನೀವು ನೋಡ್ತಾ ಇರ್ತಕ್ಕಂಥ ಆ ದೃಶ್ಯಗಳನ್ನು ನನ್ನಿಂದ ನೋಡಿರ್ಬೋದು. ತಳಿರು ತೋರಣಗಳು, ಹೂಗಳಿಂದ ಎಲ್ಲವನ್ನ ಶೃಂಗಾರಗಳು ಮಾಡಿದ್ದಾರೆ. ಅದ್ರ ಜೊತೆ ಜೊತೆಗೆ ಶ್ರೀಕೃಷ್ಣ ಹಾಗೂ ರಾಧೆಯರು ಯಾವ ರೀತಿಯಾಗಿರ್ತಕ್ಕಂಥ ಅಂದರೆ ಅದ್ಭುತವಾಗಿರ್ತಕ್ಕಂಥ ಒಂದು ವಿಜುವಲೈಸೇಷನ್ ಅನ್ನು ಮಾಡಿದ್ದಾರೆ. ಶ್ರೀಕೃಷ್ಣ ಮತ್ತು ರಾಧೆಯರನ್ನು ನೋಡ್ತಾ ಇದ್ರೆ ಒಂದು ರೀತಿಯಾಗಿರ್ತಕ್ಕಂಥ ಮೂರ್ತಿಗೆ ಒಂದು ಹೂವಿನ ಅಲಂಕಾರಗಳನ್ನು ಮಾಡಿ ಅದರೊಟ್ಟಿಗೆ ಒಂದು ತಳಿರು ತೋರಣಗಳನ್ನು ತೊಟ್ಟಿದ್ದಾರೆ. ಶ್ರೀಕೃಷ್ಣ ಮತ್ತು ರಾಧೆಯರ ನೋಡ್ತಾ ಇದ್ರಪ್ಪ ಅಂತಂದರೆ ಎಂಥರನ್ನು ಕೂಡ ಮನಸೂರೆಗೊಳ್ಳುವಂತ ಮಾಡ್ತದೆ. ಅದರೊಟ್ಟಿಗೆ ಇನ್ನೂ ಹೇಳ್ತಾ ಹೋದ್ರಪ್ಪ ಅಂತಂದರೆ ಬಲೂನ್ ಡೆಕೋರೇಷನ್ಗಳಾಗಿರ್ಬೋದು, ಮಕ್ಕಳಿಗೆ ಒಟ್ಟಿನಲ್ಲಿ ಮಕ್ಕಳ ಖುಷಿಗಾಗಿಯೇ ಕೂಡ ಅವರು ಯಾವ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರಪ್ಪ ಅಂತಂದರೆ ವಿನೂತನವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಸ ಶ್ಲಾಘನೀಯವನ್ನು ವ್ಯಕ್ತಪಡಿಸುವಂಥದ್ದು ಇದಾಗಿದೆ. ಹಾಗೆ ಈಗಾಗಲೇ ಮಟ್ಟಿಗೆ ಒಡೆಯೋದಾಗಿರ್ಬೋದು, ಅದ್ರ ಜೊತೆಗೆ ಇನ್ನೂ ನೋಡಿದ್ರಿ ಮಕ್ಕಳು ಮಕ್ಕಳಿಂದ ಕೂಡ ವೇಷಭೂಷಣಗಳನ್ನು ತೊಟ್ಟಿರ್ತಕ್ಕಂಥ ಮಕ್ಕಳು ಕೂಡ ಅದ್ಭುತವಾಗಿರ್ತಕ್ಕಂಥ ರೀತಿಯೊಳಗೆ ರೆಡಿಯಾಗಿ ಬಂದಿರೋದು, ಅವರ ಪಾಲಕರು ಕೂಡ ಮಕ್ಕಳನ್ನು ರೆಡಿ ಮಾಡಿರೋದು, ಶಾಲೆಗಳಲ್ಲಿ ಅಚ್ಚುಕಟ್ಟಾಗಿ ಅವರನ್ನು ಕೂರಿಸುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿರೋದು. ಅದ್ರ ಜೊತೆ ಜೊತೆಗೆ ಆ ಮಡಿಕೆ ಒಡೆಯುವ ಕಾರ್ಯಕ್ರಮ ಅಂದರೆ ವಿಭಿನ್ನವಾಗಿರ್ತಕ್ಕಂಥ ಅಂದರೆ ಎಲ್ಲ ತರಗತಿಯ ಮಕ್ಕಳು ಕೂಡ ಇದರಲ್ಲಿ ಭಾಗವಾಗಿ ಮಕ್ಕಳು ಆ ಮಡಿಕೆ ಒಡೆಯುವಂಥ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ಎಂತಹವರನ್ನು ಕೂಡ ಮನಸೂರೆಗೊಳ್ಳುವಂಥದ್ದು ಮಾಡಿದ್ದು ಈ ಒಂದು ಶಾಲೆಯ ವಿ ವಿಶೇಷವಾಗಿತ್ತು. ಇನ್ನು ಈ ಒಂದು ಕಾರ್ಯಕ್ರಮದ ಕುರಿತಂತೆ ಅನೇಕ ರೀತಿಯಾಗಿರ್ತಕ್ಕಂಥ ಅತಿಥಿಗಳು, ಉದ್ಘಾಟಕರು ಕೂಡ ಮಾತನಾಡಿದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮದೊಳಗ ಮಾತನಾಡಿರ್ತಕ್ಕಂಥದ್ದು ವಿಶೇಷವಾಗಿದೆ. ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಗಜೇಂದ್ರಗಡ ಪೊಲೀಸ್ ಠಾಣೆಯ ಪಿ ಎಸ್ ಐ ಆಗಿರ್ತಕ್ಕಂಥ ಸೋಮನಗೌಡ ಗೌಡ್ರು ಸರ್ ಅವರು ಮಾತನಾಡಿದರು.
ಸ್ವಲ್ಪ ಶ್ರೀಕೃಷ್ಣನ ಬಗ್ಗೆ ಹೇಳಬೇಕಪ್ಪ ಅಂದ್ರೆ ಕೆಲವೊಂದಿಷ್ಟು ವಿಚಾರಗಳು ಇದಾವೆ. ಇವತ್ತಿನ ಸಂದರ್ಭ ಆ ಥರ ಇದೆ. ಇವತ್ತು ಜಗದೋದ್ಧಾರಕ ಶ್ರೀಕೃಷ್ಣನ ಜನ್ಮದಿನ. ಶ್ರೀಕೃಷ್ಣ ಜಗತ್ತಿನ ಸಂಚಾಲಕ. ನಾವೇನು ಇಂಗ್ಲಿಷ್ ಗಾಡ್ ಅಂತ ಕರಿತೀವಿ, G O D, God. G O D ಅಂದ್ರೆ ಏನಪ್ಪ? ಗಾಡ್ ಅಂದ್ರೆ ಅದು ಲಾಂಗ್ ಫಾರ್ಮ್ ಇದೆ ಅದಕ್ಕೆ. ಗಾಡ್ ಅಂದ್ರೆ ಜಿ ಫಾರ್ ಜನರೇಟರ್, ಜನರೇಟರ್ ಅಂದ್ರೆ ಸೃಷ್ಟಿಕರ್ತ. ಓ ಫಾರ್ ಆಪರೇಟರ್, ಆಪರೇಟರ್ ಅಂದ್ರೆ ಸಂಚಾಲಕ. ಡಿ ಫಾರ್ ಡೆಸ್ಟ್ರಾಯರ್, ಡೆಸ್ಟ್ರಾಯರ್ ಅಂದ್ರೆ ಯಾರು? ವಿನಾಶಕ. ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ಏನ್ ಕರಿತೀವಿ. The word itself says God. Generator, operator, destroyer. Generator ಯಾರು? ಬ್ರಹ್ಮ. ಸೃಷ್ಟಿಕರ್ತ ಯಾರು? ಬ್ರಹ್ಮ. ಆಪರೇಟರ್ ಯಾರು? ವಿಷ್ಣು. ವಿಷ್ಣು ಅಂದ್ರೆ ಯಾರು? ಶ್ರೀಕೃಷ್ಣ. ಸೃಷ್ಟಿಯ ಸಂಚಾಲಕ. ಜಗತ್ತನ್ನು ಯಾರು ಸದಾ ಚಲನೆಯಲ್ಲಿ ಇರುವಂತೆ ನೋಡ್ಕೊಳ್ತಿರೋರು ಯಾರಪ್ಪ ಅಂತಂದ್ರೆ ಭಗವಾನ್ ಶ್ರೀಕೃಷ್ಣ. ಅವನ ಒಂದು ಶ್ರೀಕೃಷ್ಣನ ಆಜ್ಞೆಯಂತೆ ಎಲ್ಲ ನಡೀತಿದೆ ಜಗತ್ತಿನೊಳಗೆ. ಯಾಕಪ್ಪ ಅಂತಂದ್ರೆ ಎಲ್ಲದಕ್ಕೂ ಒಂದು ಚಲನೆ ಇದೆ. ಒಂದು ಪಕ್ಷಿ ಹಾರಬೇಕಪ್ಪ ಅಂತಂದ್ರೆ ಅದಕ್ಕೆ ಚಲನೆ ಬೇಕು. ನಾವು ಮನುಷ್ಯರು ನಡಿಬೇಕಂದ್ರೆ ಒಂದು ಚಲನೆ ಬೇಕು. ಎಲ್ಲದಕ್ಕೂ ಸೈಕಲ್ ಅನ್ನೋದೈತಲ್ಲ, ಆ ಸೈಕಲ್ ಬಹಳಷ್ಟು ಇಂಪಾರ್ಟೆಂಟ್. ಶ್ರೀಕೃಷ್ಣ ಅಂದ್ರೆ he was the model for all ಎಲ್ಲ ಹೋರಾಟಗಳಿಗೆ. ಶ್ರೀಕೃಷ್ಣ ಇಟ್ಸೆಲ್ಫ್ ಏನಪ್ಪಾ ಅಂತಂದ್ರೆ ಕೃಷ್ಣ ವರ್ಣೀಯ. ಕೃಷ್ಣ ವರ್ಣೀಯ ಅಂದ್ರೆ ಅವಾಗಿನ ಕಾಲದಲ್ಲಿ ವರ್ಣ ತಾರತಮ್ಯ ಇರ್ತಿತ್ತು. ಅವ ಅವ ನೀಲಿ ವರ್ಣ ಇರೋದ್ರಿಂದ ಅವನೇ ನೀಲಿ ವರ್ಣನ್ನ ಹುಟ್ಟಿ ಜಗತ್ತಿನಲ್ಲಿ ಆ ಒಂದು ವರ್ಣ ಭೇದ ನೀತಿಯ ವಿರುದ್ಧ ಹೋರಾಟ ಮಾಡಿದ ಪ್ರಥಮ ಹೋರಾಟಗಾರ ಅಂತಾನೆ ಹೇಳ್ಬೋದು. ಶ್ರೀಕೃಷ್ಣನ ಹುಟ್ಟುವಷ್ಟು ಸಲೀಸಾಗಿರ್ಲಿಲ್ಲ. ಶ್ರೀಕೃಷ್ಣ ಹುಟ್ಟಿದ್ದೆಲ್ಲಿ? ಜೈಲಿನಲ್ಲಿ, ಕಾರಾಗೃಹದಲ್ಲಿ ಹುಟ್ಟತಾನೆ ಶ್ರೀಕೃಷ್ಣ. ಶ್ರೀಕೃಷ್ಣನ ಶ್ರೀಕೃಷ್ಣನ ಬಗ್ಗೆ ಬಂದಂತ ಅಡೆತಡೆಗಳ ಜೀವನದಲ್ಲಿ ಏನಿದಾವಲ್ಲಪ್ಪ ಅಂತಂದ್ರೆ ಎಲ್ಲರಿಗೂ ಮಾಡಲ್ಸ್ ಅವು. ಯಾಕಂದ್ರೆ ಅವನ ಮಾವ ಜರಾಸಂಧ ಇರ್ತಾನ ಅಂತ ಇರ್ತಾನ. ಜರಾಸಂಧ ಮೃಗೀಯ ಭಾವನೆಯಲ್ಲಿ ಇರ್ತಾನ. ಎಲ್ಲರನ್ನೂ ನಾನೇ ಜಗತ್ತನ್ನ ನಾನೇ ಆಳುವವ, ಶ್ರೀಕೃಷ್ಣನನ್ನ ಸಂಹಾರ ಮಾಡ್ಬೇಕಂತೇಳಿ ಅವನ ಹುಟ್ಟಿಲಿಂದನೂ ಪಣ ತೊಡ್ತಿರ್ತಾನೆ. ಆದ್ರೂ ಆಗಂಗಿಲ್ಲ. ಯಾಕಪ್ಪ ಅಂದ್ರೆ ಶ್ರೀಕೃಷ್ಣನಲ್ಲಿ ಜಾಹ್ನವಿ ಆ ಥರ ಇತ್ತು.
ಕೇವಲ ಜಾಣತನದಿಂದ ಜಗತ್ತನ್ನು ಗೆದ್ದಂತ ಏಕೈಕ ವೀರ ಯಾರಪ್ಪ ಅಂತಂದ್ರೆ ಶ್ರೀಕೃಷ್ಣ. ಮಹಾಭಾರತ ಆಗಿರ್ಬೋದು, ಕುರುಕ್ಷೇತ್ರದಲ್ಲಿ ಶ್ರೀಕೃಷ್ಣ ಶಸ್ತ್ರವನ್ನು ಹಿಡಿಯಂಗಿಲ್ಲ. ಶಸ್ತ್ರ ಹಿಡಿಲಾರ್ದನ ಯುದ್ಧವನ್ನು ಗೆಲ್ತಾನೆ. ಧರ್ಮ ಮತ್ತು ಅಧರ್ಮದ ನಡುವೆ ಯುದ್ಧ ನಡೆದಾಗ ಧರ್ಮವನ್ನು ಗೆಲ್ಲಿಸೋಸ್ಕರ ಅವನೇ ಭಗವಾನ್ ಶ್ರೀಕೃಷ್ಣ ಅರ್ಜುನನ ಸಾರಥಿಯಾಗಿ ಕೂತ್ಕೊಳ್ತಾನ. ಸಾರಥಿಯಾಗಿ ಕೂತ್ಕೊಳ್ಳೋದು ಸರಳ ಆ ಟೈಮ್ನಾಗ. ಒಬ್ಬ ದೇವರು ಬಂದು ಸಾರಥಿಯಾಗಿ ಕೂತ್ಕೊಳ್ತಾನಂದ್ರೆ ಅದು ಎಂತ ಪುಣ್ಯದ ಕೆಲಸ. ಶ್ರೀಕೃಷ್ಣನ ಬಗ್ಗೆ ಹೇಳ್ಬೇಕಂದ್ರೆ ಬಹಳಷ್ಟು ವಿಚಾರಗಳದಾವ. ಶ್ರೀಕೃಷ್ಣ ಮಹಾಭಾರತದ ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನು ಎದೆ ಏರಿಸಿ ಬಿಲ್ಲನ್ನು ಹಿಡಿದು ನಿಂತಾಗ ಎದುರಿಗೆ ಯಾರ ವಿರುದ್ಧ ನಿಂತಿರ್ತಾನಪ್ಪ ಅಂದ್ರೆ ಎಲ್ಲ ಅವರ ಸಂಬಂಧಿಕರ ವಿರುದ್ಧ ನಿಂತಿರ್ತಾನೆ. ಕರ್ಣ, ಕೌರವರು, ಪಾಂಡವರು ಎಲ್ಲ ಅವರೆಲ್ಲ ಸಂಬಂಧಿಕರೇ. ಅವ್ರ ತಾತ ಭೀಷ್ಮ, ಅವನ್ ಕಲಿಸಿದ ಗುರುಗಳಾದಂತ ಎಲ್ಲರೂ ಅವರೆಲ್ಲರೂ ಅವನ ಎದುರು ನಿಂತಾಗ ಶಸ್ತ್ರವನ್ನು ತ್ಯಾಗ ಮಾಡ್ತಾನ ಅವಾಗ ಅರ್ಜುನ. ಶಸ್ತ್ರ ತ್ಯಾಗ ಮಾಡಿದ ಮ್ಯಾಗ ಅವಾಗ ಅವನನ್ನ ಯುದ್ಧಕ್ಕೆ ರೆಡಿ ಮಾಡ್ಬೇಕಲ್ಲ, ಯಾಕಂದ್ರೆ ಅವ್ರು ಅಧರ್ಮ ಸ್ಥಾನದಲ್ಲಿ ನಿಂತಿರ್ತಾರ. ಅವಾಗ ಅರ್ಜುನ ತನ್ನ ವಿಶ್ವರೂಪವನ್ನು ತೋರಿಸಿ ಒಂದು ಸಂದೇಶವನ್ನು ತಿಳಿಸ್ತಾನೆ ಅರ್ಜುನನಿಗೆ. ಅದೇ ಭಗವದ್ಗೀತೆಯಾಗಿ ಈಗ ಹೊರಹೊಮ್ಮಿದೆ.
ಅದ್ರ ಜೊತೆಗೆ ಆ, ತಾಲೂಕು ಪಂಚಾಯತಿಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶಶಿಧರ್ ಹೂಗಾರ್ ಸರ್ ಮಾತನಾಡಿದರು.
ಜನ್ಮಾಷ್ಟಮಿಯನ್ನು ಒಂದು ಸಣ್ಣ ಸಂಸ್ಥೆ ಸಣ್ಣ ಸಂಸ್ಥೆ ಬಡ ವಿದ್ಯಾರ್ಥಿಗಳು, ಮುದ್ದು ಮಕ್ಕಳು ಕೂಡ ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಕಾರ್ಯಕ್ರಮವನ್ನು ಬಹಳಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದೀರಿ. ಶ್ರೀಕೃಷ್ಣನ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಸದಾ ಇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೂಡ ಆಶಿಸ್ತೇನೆ. ಇವತ್ತು ತಾವೆಲ್ಲ ಮನೆ ಮುದ್ದು ಮಕ್ಕಳು ಬಹಳಷ್ಟು ಟಿವಿ ಚಾನೆಲ್ಗಳನ್ನ ನೋಡುವಂತ ಹವ್ಯಾಸ ನಿಮ್ಗೆ ಇರ್ತದೆ. ನೀವೆಲ್ಲ ಕೃಷ್ಣನ ಬಗ್ಗೆ ಟಿವಿ ಚಾನೆಲ್ ಹೆಸರು ತಿಳ್ಕೊಂಡಿರಿ. ಶ್ರೀಕೃಷ್ಣ ಅಂದ್ರೆ ಏನು, ಕೃಷ್ಣ ಯಾವ ರೀತಿ ತನ್ನ ಜೀವನ, ಕೃಷ್ಣ ತನ್ನ ಎಂಟನೇ ಅವತಾರದಲ್ಲಿ ಯಾವ ರೀತಿ ಈ ಜಗತ್ತನ್ನ ಕಾಪಾಡ್ಯಾನ ಅನ್ನೋದನ್ನ ತಿಳ್ಕೊಂಡಿರ್ತಕ್ಕಂಥ ನೀವು ಮುದ್ದು ಮಕ್ಕಳು, ನಾವು ನಿಮ್ಮ ಕೈಯಲ್ಲಿ ರಿಮೋಟ್ ಕೊಟ್ಟಾಗ ಕೃಷ್ಣನ ಕಾರ್ಯಕ್ರಮವನ್ನು ನೀವೆಲ್ಲ ಹಚ್ತೀರಿ. ಅಂದ್ರೇನು, ಕೃಷ್ಣ ದೊಡ್ಡ ದೊಡ್ಡ ರಾಕ್ಷಸರನ್ನ ಸಂಹಾರ ಮಾಡ್ಯಾನ. ಸಂಹಾರ ಮಾಡೋದ್ರ ಜೊತೆಗೆ ಜಗತ್ತಿಗೆ ಒಂದು ಒಳ್ಳೆಯ ಸಂದೇಶವನ್ನು ಕೂಡ ಶ್ರೀಕೃಷ್ಣ ಆಗ್ಯಾನ. ಶ್ರೀಕೃಷ್ಣ ಎಲ್ಲಿ ಸತ್ಯ ಇರ್ತಿತ್ತು, ಎಲ್ಲಿ ನ್ಯಾಯ ಇರ್ತಿತ್ತು, ಎಲ್ಲಿ ಅಲ್ಲಿ ಅಂತಲ್ಲೇ ಶ್ರೀಕೃಷ್ಣ ಪರಮಾತ್ಮ ಇರ್ತಿದ್ದ. ಅಂತ ಒಂದು ಕಾರ್ಯಕ್ರಮವನ್ನು ನೀವೆಲ್ಲ ಅಚ್ಚುಕಟ್ಟಾಗಿ ಮಾಡಿದ್ದೀರಿ. ಇವತ್ತು ನೀವೆಲ್ಲ ಅರ್ಜುನ ಮಹಾಭಾರತವನ್ನು ಕೇಳಿದ್ದೀರಿ. ಅರ್ಜುನ ಏನಾದ್ರೂ ಮಹಾಸೂರ ಅನಿಸ್ಕೊಂಡಂತಂದ್ರೆ ಅದು ಶ್ರೀಕೃಷ್ಣ ಪರಮಾತ್ಮನಿಂದ. ಅರ್ಜುನ ಇವತ್ತು ಸೂರ ಅನಿಸ್ಕೊಂಡ. ಆದ್ರೂ ಕೂಡ ಸೂರದ ಅಹಂಕಾರ ಬಂದಾಗ ಅವನ ಸೊಕ್ಕನ್ನು ಅಡಗಿಸಲಿಕ್ಕೂ ಕೂಡ ಶ್ರೀಕೃಷ್ಣ.
ಶ್ರೀಕೃಷ್ಣ ಮುಂದೆ ಬೇಕಾಗ್ತಾನೆ. ಅಂತ ಕೆಲಸವನ್ನು ಬಬ್ರುವಾಹನ ಸಿನಿಮಾ ನೋಡಿ ನೀವೆಲ್ಲ ತಿಳ್ಕೊಂಡಿರ್ಬೇಕು. ಬಬ್ರುವಾಹನ ಸಿನಿಮಾದೊಳಗ ಶ್ರೀಕೃಷ್ಣನ ಸಹಾಯದಿಂದ ಅರ್ಜುನ ಯುದ್ಧ ಗೆಲ್ಲಕ್ಕಾಗೋದಿಲ್ಲ, ಅಲ್ಲಿ ಬಬ್ರುವಾಹನ ಗೆಲ್ತಾನ. ಅಂದ್ರ ಶ್ರೀಕೃಷ್ಣನ ಯಾವ ರೀತಿ ನಡೀತಾರೋ ನಿಮಗೆ ಗೆಲುವು ಖಂಡಿತ ಇರುತ್ತೆ ಅನ್ನುವಂಥ ಮಾತನ್ನ ನೀವೆಲ್ಲ ತಿಳ್ಕೋಬೇಕಾಗುತ್ತೆ. ಶ್ರೀಕೃಷ್ಣ ಕಂಸನನ್ನು ಕೊಂದ, ಹತ್ತು ಹಲವಾರು ರಾಕ್ಷಸರನ್ನ ಸಂಹಾರ ಮಾಡಿದಂತ ಕೀರ್ತಿ ಶ್ರೀಕೃಷ್ಣಗೆ ಸಲ್ಲದು. ಇವತ್ತು ತಾವೆಲ್ಲ ಇವತ್ತು ನಾನು ನೋಡ್ತೇನೆ, ಬಹಳ ಖುಷಿ ಅನಿಸ್ತದೆ. ಮಕ್ಕಳನ್ನ ರಾಧೆಯ ವೇಷದಲ್ಲಿ, ಕೃಷ್ಣನ ವೇಷದಲ್ಲಿ ನೀವೆಲ್ಲ ತಯಾರು ಮಾಡಿದ್ರಿ.
ಅದ್ರ ಜೊತೆಗೆ ಮಾ ತಾಲೂಕು ಪಂಚಾಯತಿಯ ಮಾಜಿ ಅಧ್ಯಕ್ಷರು ಕೂಡ ಆಗಿರ್ತಕ್ಕಂಥ ಆರ್ ಕೆ ಚವ್ಹಾಣ್ ಸರ್ ಕೂಡ ಮಾತಾಡಿದ್ರು.
ಇನ್ನ ಬಹಳ ಜನ ಅವ್ರು ಹೇಳ್ತಾರೆ, ಶ್ರೀಕೃಷ್ಣ ಪರಮಾತ್ಮ ಬಹಳ ರಸಿಕ ಅಂತ ಹೇಳ್ತಾರೆ. ಯಾಕಂದ್ರೆ ಇತಿಹಾಸದಲ್ಲಿದೆ, ಅವ ಹದಿನಾರು ಸಾವಿರ ಜನರ ಹೆಂಡತಿಯರ ಮುದ್ದಿನ ಗಂಡ ಅಂತ ಹೇಳ್ತಾರೆ. ಒಬ್ಬ ಹೆಣ್ಮಕ್ಳನ್ನ ಕಟ್ಕೊಂಡು ಜೀವನ ಮಾಡೋದ, ಜೀವನ ಮಾಡ್ಬೇಕಾದ್ರೆ ಒದ್ದಾಡಕ್ಕಿ. ಆದ್ರೆ ಶ್ರೀಕೃಷ್ಣ ಪರಮಾತ್ಮ ಹದಿನಾರು ಸಾವಿರ ಜನ ಹೆಂಡತಿಯರನ್ನ ಕಟ್ಟಿಕೊಂಡು ಜೀವನ ಮಾಡಿದಪ್ಪ ಅಂತಂದ್ರೆ ಅವ ಸಣ್ಣವಲ್ಲ, ಅದಕ್ಕೆ ಅವಾಗ ದೇವರ ಅಂತ ಕರೀತಾರಂತ ನಿಮ್ಮ ಆಲೋಚನೆ ಇರಬೇಕು. ಆದ್ರೆ ನಿಜವಾಗಿಯೂ ಹದಿನಾರು ಸಾವಿರ ಜನ ಹೆಂಡತಿಯರನ್ನ ಅವ ಮಾಡಿಕೊಂಡಿಲ್ಲ, ಇತಿಹಾಸದಿಂದ ಇದೆ ಹಿಂಗ ಹೇಳ್ತಾರೆ. ಯಾಕಂದ್ರೆ ಆ ಸಂದರ್ಭದೊಳಗೆ ಯುದ್ಧ ಆದಾಗ ಹದಿನಾರು ಸಾವಿರ ಸೈನಿಕರು ಸತ್ರು. ಹದಿನಾರು ಸಾವಿರ ಸೈನಿಕರು ಸತ್ತಾಗ ಆ ಹೆಣ್ಮಕ್ಳು ಹೇಳಿದ್ರು, ವಿಧವೆಯರಾದ ಗಂಡ ಸತ್ತ ಹೆಣ್ಮಕ್ಳು ವಿಧವೆಯರಾದಾಗ ನಮ್ಮ ಜೀವನ ಮುಂದೆ ಹೇಗೆ ಅಂತಕ್ಕಂಥ ಪ್ರಶ್ನೆ ಬಂದಾಗ ಶ್ರೀಕೃಷ್ಣ ಪರಮಾತ್ಮ ಅವರಿಗೆ ಧೈರ್ಯವನ್ನು ತುಂಬ್ತಾನೆ. ನಾನು ನಿಮ್ಮ ಗಂಡನ ಸ್ಥಾನದಲ್ಲಿ ನಿಂತು ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ, ನೀವು ಯಾವುದೇ ರೀತಿಯೊಳಗ ಅಂಜಬೇಡ್ರಿ, ಅಳುಕಬೇಡ್ರಿ, ಜೀವನವನ್ನ ಮಾಡಿ ಅಂತಕ್ಕಂಥ ಸಂದೇಶವನ್ನ ಮಾತ್ರ ಕೊಡ್ತಾನೆ. ಅದಕ್ಕೆ ಅವನಿಗೆ ಹದಿನಾರು ಸಾವಿರ ಜನರ ಮುದ್ದಿನ ಗಂಡ ಅಂತ ಹೇಳ್ತಾರೆ. ಆದ್ರೆ ಅಧಿಕೃತ ಅಲ್ಲ. ಹೀಗೆ ಇವತ್ತು ಈ ಶ್ರೀಕೃಷ್ಣ ಪರಮಾತ್ಮ ದನಕರುಗಳನ್ನ ಸಾಕಿದ. ಆ ಒಬ್ಬನ ಕಾಯ್ತಿದ್ದ. ಸಾವಿರಾರು ದನಕರುಗಳು ಇರ್ತಿದ್ವು, ಅವ ಒಬ್ಬನ ಕಾಯ್ತಿದ್ದ. ಯಾಕೆ ಅಂತಂದ್ರೆ ಅವನಲ್ಲಿ ಒಂದು ಶಕ್ತಿ, ಆ ಶಕ್ತಿ ಯಾವುದು ಅಂತಂದ್ರೆ ಕೊಳಲು.
ಅದರೊಟ್ಟಿಗೆ ಸರ್ವೋದಯ ಮಹಿಳಾ ಕಾಲೇಜಿನ ಅಧ್ಯಕ್ಷರಾಗಿರ್ತಕ್ಕಂಥ ಲೋಕಪ್ಪಣ್ಣ ರಾಠೋಡ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಇವತ್ತು ನಿಮ್ಮ ಶಾಲೆ ಒಳಗ ಕೃಷ್ಣ ಜನ್ಮಾಷ್ಟಮಿನ ಆಚರಣೆ ಮಾಡೋದು ಹೆಂಗ ಅನ್ಸಾಕತ್ತೈತಿ ನಿಮ್ಗೆ?
ಒಳ್ಳೆಯ ಕಾರ್ಯಕ್ರಮ ಆಗೈತೆ.
ಹಾಂ
ನಮ್ಮ ಈ ಶಾಲೆಯಲ್ಲಿ ಕೃಷ್ಣ
ಒಳ ಈಗ ಈ ಶಾಲೆ ಒಳಗ ಬಹಳಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಅದ್ರಾಗ ಕೃಷ್ಣ ಜನ್ಮಾಷ್ಟಮಿ ವಿಶೇಷ. ಹೆಂಗೆ ಮಕ್ಕಳು ಶಾಲೆ ಒಳಗೆ ಮಕ್ಕಳೆಲ್ಲ ನೋಡಿದ್ರೆ ಏನು ಅನ್ಸುತ್ತೆ ಸರ್ ನಿಮ್ಗೆ?
ನಮ್ಮ ಶಾಲೆಯಲ್ಲಿ ಪ್ರತಿಯೊಂದು ಸಮಾಜ ಮತ್ತು ಹಿಂದೂ ಮಕ್ಕಳು ಆಗಲಿ, ಎಲ್ಲ ಪಾಲಕರು ಎಲ್ಲ ಇದಕ್ಕೆ ಪ್ರೋತ್ಸಾಹ ಕೊಟ್ಟು ನಮ್ಮ ಈ ಕಾರ್ಯಕ್ರಮನ ನೆರ ನಡೆಸೋಣ ಅಂತೇಳಿ ಎಲ್ಲರ ಅಭಿಪ್ರಾಯ ಮೇರೆಗೆ ನಾವು ಈ ಕಾರ್ಯಕ್ರಮವನ್ನು ಮಾಡಿದ್ವಿ.
ಈಗ ಈಗ ನಗರದಲ್ಲಿ ಇರ್ತಕ್ಕಂಥ ಮಕ್ಕಳು ಪಾಲಕರು ಶ್ರೀಕೃಷ್ಣನನ್ನ ರೆಡಿ ಮಾಡ್ಕೊಂಡ್ ಬರೋದು ಸಹಜವಾಗಿರ್ತಕ್ಕಂಥದ್ದು.
ಹೌದು
ಈ ಒಂದು ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಪಾಲಕರು, ಈ ಶಾಲೆ ಒಳಗೆ ಅತಿ ಹೆಚ್ಚು ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಮಕ್ಕಳಿದ್ದಾರೆ, ಬಡತನದ ಉದ್ದೇಶದಿಂದ ಒಳ್ಳೆಯ ಶಿಕ್ಷಣ ಸಿಗುತ್ತೆ ಅಂತೇಳಿ ಅಂತಹ ಮಕ್ಕಳು ಪಾಲಕರು ಈ ಒಂದು ಮುದ್ದು ಮಕ್ಕಳನ್ನ ರೆಡಿ ಮಾಡಿ ನೋಡಿದ್ರೆ ಏನ್ ಅನ್ಸುತ್ತೆ ಸರ್?
ಹೌದು ಹೌದು. ಅಲ್ಲ, ಅದ ನಮ್ಮಲ್ಲಿ ಇರೋಂಥ ವಿಶೇಷ ಅಂದರೆ ಅದ ಗ್ರಾಮೀಣ ಮಕ್ಕಳಿಗೆ ನಾವು ಕಲ್ಚರ್, ನಮ್ಮ ಭಕ್ತಿ ಅಂದ್ರೆ ಏನು, ದೇವ್ರ ಬಗ್ಗೆ ಅಂದ್ರೇನು, ಇವತ್ತು ಸಂಸ್ಕಾರ ಅಂದ್ರೆ ಏನು ಅನ್ನೋದನ್ನು ಗ್ರಾಮೀಣ ಮಕ್ಕಳು ತಿಳ್ಕೊಳ್ಳಿ ಅನ್ನೋದ್ರ ಬಗ್ಗೆ ನಾವು ಇಂಥವೆಲ್ಲ ಸಣ್ಣ ಸಣ್ಣ ಕಾರ್ಯಕ್ರಮಗಳನ್ನು ನಾವು ಮಾಡ್ಕೊತ ಇದ್ದೀವಿ.
ಈಗ ಮೊನ್ನೆ ತಾನೇ ಹೊಸದಾಗಿ ನೂತನ ಕಟ್ಟಡವನ್ನು ಕೂಡ ನಿರ್ಮಾಣ ಮಾಡಿದ್ರಿ, ಏನ್ ಸರ್ ಮುಂದೆ ಯೋಜನೆ?
ಆ ಹೊಸದಾಗಿ ಆ ಯೋಜನೆ ನಮ್ಮ ಪ್ರತಿ ನಮ್ಮ ಹಳ್ಳಿಲಿದ್ದ ಹತ್ತು ಮಕ್ಕಳು, ನೂರು ಮಕ್ಕಳು, ಎಷ್ಟು ಮಕ್ಕಳು ಬರ್ತಾವೆ, ನಾವು ಒಂದು ಯೋಗ್ಯ ರೀತಿ ಫೀಸ್ನೊಳಗೆ ನಾವು ಆ ಮಕ್ಕಳಿಗೆ ಶಿಕ್ಷಣ ಕೊಟ್ಟು ನಮ್ಮ ಶ ಸಂಸ್ಥೆಯಿಂದ ನನ್ನ ಅಳಿಲು ಸೇವೆ ನನಗೆ ಮಾಡುವಂಥ ಸಾಧ್ಯತೆ ಏನೈತಿ, ನಮ್ಮ ತಂದೆ ತಾಯಿಯವರು ಮಾಡಿಕೊಂಡಂಥ ಒಂದು ಮಾರ್ಗದರ್ಶನದ ಮೇರೆಗೆ ನಾನು ಇನ್ನೂ ಬೆಳೆಸ್ತೀನಿ. ನನಗೆ ಏನು ದೇವ್ರ ಬುದ್ಧಿ ಕೊಡ್ತಾನ, ನಾನು ಈ ಸಂಸ್ಥೆನ ಬೆಳೆಸ್ತೀನಿ ಅಂಥೇಳಿ ನಾನು ಬಡ ಮಕ್ಕಳಿಗೆ ನಾನು ಶಿಕ್ಷಣದ ಬಗ್ಗೆ ನಾನು ಭಾಳ ಒತ್ತು ಕೊಟ್ಟು ಆಸಕ್ತಿ ಇರುವಂಥ ಅಭಿಪ್ರಾಯ ನಾವು ಹೊಂದಿದ್ದೇನೆ ಅಂತ ನನ್ನ ಮಾತು.
ಶಿಕ್ಷಣ ಹೆಚ್ಚಿನ ಆಸಕ್ತಿ. ಈಗ ಆ, ಈ ಇಷ್ಟೆಲ್ಲ ಈ ಒಂದು ಕಾರ್ಯಕ್ರಮಗಳಾಯ್ತು. ಈ ಒಂದು ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ಯಾವ ರೀತಿಯಾಗಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ರು, ಏನೆಲ್ಲ ಕಾರ್ಯಕ್ರಮಗಳು ಇದ್ವು ಅನ್ನೋದನ್ನ ಈ ಒಂದು ಶಾಲೆಯ ಮುಖ್ಯ ಶಿಕ್ಷಕ ಆಗಿರ್ತಕ್ಕಂಥ ರೇಖಾ ಮನೆ ಅವರಿದ್ದಾರೆ, ಅವ್ರನ್ನ ನಾನು ಮಾತಾಡ್ಸ್ತಾ ಹೋಗ್ತೀನಿ. ಯಾವ ರೀತಿಯಾಗಿರ್ತಾ ಯಾವ ರೀತಿಯಾಗಿರ್ತಕ್ಕಂಥ ರೀತಿಯೊಳಗ ಅವರು ಆ ಕಾರ್ಯಕ್ರಮದೊಳಗ ಏನೆಲ್ಲ ತಯಾರಿಯನ್ನ ಮಾಡಿದ್ರು, ಏನೆಲ್ಲ ಮಾಡಿದ್ರು ಅನ್ನೋದನ್ನ ನಾವು ಅವ್ರನ್ನೇ ಕೇಳೋಣ. ಸೊ ಈಗ ನಾನು ನೇರವಾಗಿ ನನ್ನ ಜೊತೆಗೆ ಮನೆ ಮಿಸ್ಸಿದ್ದಾರೆ, ಅವ್ರನ್ನ ಮಾತಾಡ್ಸಿ ಹೋಗ್ತೇನೆ. ಮೇಡಮ್, ಯಾವ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡಿದ್ರು? ಅಲ್ಲಿ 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 ಏ ಓಪನ್ ಕಂಟಿನ್ಯೂ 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 ಆಗ್ತದೆ.
ಮೊದಲನೇದಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶ್ರೀ ತುಳಜಾಭವಾನಿ ಪ್ರೈಮರಿ ಸ್ಕೂಲ್ ಪ್ರಾಥಮಿಕ ಶಾಲೆ ಗಜೇಂದ್ರಗಡ. ನಮ್ಮ ಶಾಲೆಯಲ್ಲಿ ಕೃಷ್ಣ ಜನ್ಮಾಷ್ಟಮಿ ಅಂದರೆ ಶ್ರಾವಣ ಮಾಸದ ಈ ಒಂದು ಕೃಷ್ಣ ಜನ್ಮಾಷ್ಟಮಿಯನ್ನು ನಮ್ಮ ಶಾಲೆಯಲ್ಲಿ ಆಚರಿಸಿ, ಇದು ಒಂದೇ ಅಲ್ಲ, ನಮ್ಮಲ್ಲಿ ಬರುವಂತಹ ಎಲ್ಲ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಕ್ಕಳ ಜೊತೆ ಎಲ್ಲ ಶಿಕ್ಷಕರು ಕೂಡಿ ನಡೆಸಿಕೊಡ್ತೀವಿ.
ಈಗ ಎಷ್ಟು ದಿವಸದಿಂದ ನೀವು ಏನು ಕಾರ್ಯಕ್ರಮ ತಯಾರಿ ಮಾಡ್ಕೊಂಡಿದ್ರೆ ಏನು ಹೇಳಿ?
ಇಲ್ಲ, ಹಾಗೇನಿಲ್ಲ, ಎರಡು ದಿನ ಮಾತ್ರ, ಸಂಡೇ ಮತ್ತು ಸ್ಯಾಟರ್ಡೇಯಿಂದ ಮಾಡ್ತಿದ್ದೇವೆ.
ಯಾವ್ಯಾವ ತರಗತಿ ಮಕ್ಕಳಿದ್ರು
ಇಲ್ಲಿ nursery, L K G, U K G, one to fifth
one to fifth ಮಕ್ಕಳೆಲ್ಲ ಭಾಗಿಯಾಗಿದ್ದಾರೆ.
S ಎಲ್ಲ ಭಾಗಿಯಾಗಿ.
ಈಗ ಇಲ್ಲಿ ಇಲ್ಲಿ ಮೂರ್ತಿ ಇದೆ, ಅದಕ್ಕೆ ನಡು ಶೃಂಗಾರ ಮಾಡಿದ್ರಿ, ಹೆಂಗೆ ಅನಿಸುತ್ತೆ?
ತುಂಬ ತುಂಬ ಇಷ್ಟ ಆಗಿತ್ತು ಸರ್. ಆಮೇಲೆ ತುಂಬ ಖುಷಿನೂ ಆಗೈತೆ. ಯಾಕಂದ್ರೆ ನಾನಂತ ಒಬ್ಬಕ್ಕೆಲ್ಲ, ನಮ್ಮಲ್ಲಿರೋ ಎಲ್ಲ ನಮ್ಮ ಶಿಕ್ಷಕರ ಶಿಕ್ಷಕರೊಂದನ್ನು ಎಲ್ಲರೂ ಸಾಥಾಗಿ ಮಾಡಿಬಿಟ್ವಿ.
ಎಸ್, ಇದಿಷ್ಟು ಆ, ಮುಖ್ಯ ಶಿಕ್ಷಕರು. ನಾವು ಕಾರ್ಯಕ್ರಮವನ್ನು ಮಾಡಬೇಕಂದ್ರೆ ಅಚ್ಚುಕಟ್ಟಾಗಿ ಎರಡು ದಿನಗಳಿಂದ ಕಾರ್ಯಕ್ರಮವನ್ನು ಪ್ಲ್ಯಾನ್ ಮಾಡ್ತೀವಿ. ಅದ್ರ ಜೊತೆ ಜೊತೆಗೆ ನಾವೆಲ್ಲರೂ ಕೂಡ ಸಿಬ್ಬಂದಿ ವರ್ಗದವರು ಕೂಡ ನಮ್ಮ ಜೊತೆಗೆ ಸಾಥ್ ನೀಡಿ ಎಲ್ಲರೂ ಕೂಡ ಆ ರೀತಿಯೊಳಗೆ ಕಾರ್ಯಕ್ರಮಗಳನ್ನು ಮಾಡ್ತೀನಿ ಅಂತಂದು ಹೇಳಿರ್ತಾರೆ. ಇದು ಆ, ಈ ಒಂದು ಕಾರ್ಯ ಇವತ್ತಿನ ಈ ಒಂದು ತುಳಜಾಭವಾನಿ ಶಾಲೆಯಲ್ಲಿ ಇರ್ತಕ್ಕಂಥ ಆ, ಕೃಷ್ಣ ಜನ್ಮಾಷ್ಟಮಿಯ ವಿಶೇಷ ವರದಿಯಾಗಿತ್ತು. ಈ ಒಂದು ವಿಶೇಷ ವರದಿಯನ್ನು ಆಗಿತ್ತು. ಕ್ಯಾಮ್ರಾಮನ್ ಆಕಾಶ್ ಜೊತೆ ಸೀತಲ್ ಓಲೇಕಾರ್, ಎಸ್ ಎನ್ ನ್ಯೂಸ್, ಗಜೇಂದ್ರಗಡ.